ತರ್ತರದ ಸಿಂಗಾರ. ಹುಟ್ಟಾಳು ಪಾರ್ವತಿ ಹುಟ್ಟನು ಪರಶಿವನ ಕೇತು ಜಗವೆಲ್ಲ.
ನಮಸ್ಕಾರ ನನ್ನೆಲ್ಲ ಮುದ್ದು ಮುಗದ ಸ್ನೇಹಿತರುಗಳಿಗೆ. ನೀವು ನೋಡ್ತಾ ಇದ್ರೆ ಏನಿವತ್ತು ಚಪ್ರಕ್ಕೆಲ್ಲ ಹೂ ಬಿಡ್ತಾ ಇದ್ದಾರೆ, ಏನಾದರೂ ಕೋಮಲ ಅವ್ರ ಮಂದಿ ಹೊಸ ಫಂಕ್ಷನ್ ಶುರು ಆಯಿತಾ ಅಂತ ಅನ್ಕೊತಾ ಇದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಇದು ಬಂದು ನನ್ನ ಮಗನ ಮದುವೆ ವ್ಲಾಗ್ನ ನಾನು ಒಂದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದು ಚಪ್ರದ ಶಾಸ್ತ್ರ ಹಾಗೆ ಹಳದಿ ಮೆಹಂದಿ ವಿಡಿಯೋನ. ಆದರೆ ಇನ್ನು ಉಳಿದಿರ್ತಕ್ಕಂಥ ಯಾವುದೇ ಶಾಸ್ತ್ರಗಳ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿರಲ್ಲ. ಯಾಕೆಂತಂದರೆ ಹೀಗೆ ಬೇರೆ ಬೇರೆ ವಿಡಿಯೋಗಳು ಸಿಗ್ತಾಯಿದ್ವು, ಹಾಗೆ ಸ್ವಲ್ಪ ಬ್ಯುಸಿಯಾಗಿದೆ. ಈ ವಿಡಿಯೋಗಳು ಅವ್ರ ಮೊಬೈಲಲ್ಲಿ ಸ್ವಲ್ಪ, ಇವ್ರ ಮೊಬೈಲಲ್ಲಿ ಸ್ವಲ್ಪ ಈ ರೀತಿಯಾಗಿ ಸೇರ್ಕೊಂಡ್ಬಿಟ್ಟಿದ್ದು. ಅವನ್ನೆಲ್ಲ ಕಲೆಕ್ಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದು ಸ್ವಲ್ಪ ತಡವಾಗ್ತಾ ಇದೆ ಅಷ್ಟೇ. ಯಾಕೆಂತಂದರೆ ಮದುವೆ ತುಂಬ ಚೆನ್ನಾಗಾಯಿತು. ನಾವಂತೂ ಮದುವೆಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ವು, ಹಾಗೆ ತುಂಬ ಚೆನ್ನಾಗಿ ಎಲ್ಲ ಶಾಸ್ತ್ರಗಳನ್ನು ಕೂಡ ಮಾಡಿದ್ವಿ. ಇದನ್ನೆಲ್ಲ ಮಿಸ್ ಮಾಡಿದ್ರೆ ನೀವೆಷ್ಟು ಮಿಸ್ ಮಾಡ್ಕೊತೀರಾ ಅಷ್ಟೇ ನಾನು ಕೂಡ ಮಿಸ್ ಮಾಡ್ಕೊತೀನಿ ಅಂತ ಹೇಳಿ ಎಲ್ಲ ವಿಡಿಯೋಗಳ್ನೂ ಕೂಡ ಕಲೆಕ್ಟ್ ಮಾಡಿಕೊಂಡು, ಅಂದರೆ ಎಷ್ಟು ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡಿದ್ನೋ ಅಷ್ಟು ವಿಡಿಯೋಗಳೆಲ್ಲಗಳ ಕ್ಲಿಪ್ಪಿಂಗು ಕೂಡ ನಾನು ಕಲೆಕ್ಟ್ ಮಾಡಿಕೊಂಡು ಇವತ್ತು ನಿಮ್ಮ ಮುಂದೆ ತರೋಣ ಅಂತ ಹೇಳಿ, ಅಂದರೆ reception ನು, ಬಳೆ ಶಾಸ್ತ್ರ, ಮುಹೂರ್ತ ಹಾಗೆ ಎಲ್ಲ ಫಂಕ್ಷನ್ಗಳ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇವತ್ತು ವಿಡಿಯೋನ ಹಾಕ್ತಾಯಿದ್ದೀನಿ. ಖಂಡಿತವಾಗ್ಲೂ ಲೇಟ್ ಆಗಿದ್ದಕ್ಕೆ ಮತ್ತೆ ಸಾರಿ ಕೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇವತ್ತು ಅಂದರೆ reception ದಿನ ನಾವು ಮಧ್ಯಾಹ್ನ 3 ಗಂಟೆಗೆಲ್ಲ ಮನೇನ ಬಿಡೋದಕ್ಕೆ ಅಂತೇಳಿ ಎಲ್ಲ ರೆಡಿಯಾಗಿದ್ವಿ. ನಮ್ಮ ಕಡೆ ಇದೇ ರೀತಿ ಶಾಸ್ತ್ರವನ್ನು ಮಾಡ್ತಾರೆ. ಯಾವ ರೀತಿ ಅಂತಂದರೆ ಗಂಡಾದರೆ ಗಂಡನ್ನು ಕೂರಿಸಿ ಅಥವಾ ಹೆಣ್ಣು ನಮ್ಮದಾದರೆ ಹೆಣ್ಣನ್ನು ಕೂರಿಸಿ ಈ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಹೋಗ್ತಕ್ಕಂಥ ಮುತ್ತೈದೆಯರನ್ನು ಕೂಡ ಕೂರಿಸಿ, ಹಾಗೆ ಮನೆಯಲ್ಲಿ ಕಳಸವನ್ನು ಕೂಡ ಹೂಡ್ತೀವಿ. ಅಂದರೆ ಚಪ್ರ ಶಾಸ್ತ್ರ ದಿಸಲೇ ಕಳಸವನ್ನು ಹೂಡಿರ್ತೀವಲ್ಲ, ಗಂಡನ್ನಾಗಲಿ ಅಥವಾ ಹೆಣ್ಣನ್ನಾಗಲಿ ಮನೆಯಿಂದ ಆಚೆ ಕರ್ಕೊಂಡು ಹೋಗೋದಕ್ಕೆ ನಾವು ಕಳಸದ ಜೊತೆಯಲ್ಲೇ ಕರ್ಕೊಂಡು ಹೋಗ್ತೀವಿ. ಈ ರೀತಿ ಗಂಡಿಗೆ ಆಸೆ ಹಚ್ಚೋದು ಅಂತ ಅಂತಾರೆ. ಈ ರೀತಿ ಅಕ್ಕಿಯಿಂದ 3 ಸಲ ಅಥವಾ 5 ಸಲ ಈ ರೀತಿ ಆಸೆ ಹಚ್ಚಿ ಆರತಿ ಮಾಡೋದು ನಮ್ಮ ಕಡೆ ಅಭ್ಯಾಸ ಉಂಟು.
ತರದ ಸಿಂಗಾರ ಹುಟ್ಟಾಳು ಪಾರ್ವತಿ ಹುಟ್ಟನು ಪರಶಿವನ ಕೇತು ಜಗವೆಲ್ಲ. ಉಕ್ಕೈತೆ ಹಾಲು ಸಕ್ಕರೆ ಜೇನು ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ.
ಇಷ್ಟೊತ್ತವರೆಗೂ ಕೇಳಿದ್ದು ನನ್ನದೇ ಧ್ವನಿ ಕಣ್ರಿ. ನಾನು ಸ್ಕೂಲಲ್ಲಿ ಹಾಡುಗಳನ್ನ ಹಾಡ್ತಾಯಿದ್ದೆ, ಹಾಡುಗಳನ್ನ ಹಾಡಿ ಪ್ರೈಸ್ಗಳ್ನೂ ಕೂಡ ಗೆಲ್ತಾಯಿದ್ದೆ. ಅದು ಈಗೆಲ್ಲ ಮರ್ತೋಗಿದೆ ಅಷ್ಟೇ. ಸ್ವಲ್ಪ ತಪ್ಪಾಯಿತು ಹಾಡು, ಆದರೆ ಆ ಹಾಡನ್ನು ಇವಾಗ ಕಲಿತಾ ಇದ್ದೀನಿ. ಯಾಕೆಂತಂದರೆ ಇಂಥ ಸಮಯದಲ್ಲಿ ಯಾವಾಗಲಾದರೂ ಹಾಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿ. ಇವಾಗ ಗಂಡನ್ನ ಮನೆಯಿಂದ ಆಚೆ ಕರ್ಕೊಂಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿನ ಮಾಡಿಸ್ಕೊಂಡೆ ಚೌಟ್ರಿ ಕಡೆ ಹೊರಡಬೇಕು. ಅಂದರೆ ನಮ್ಮ ಅಕ್ಕವ್ರು ಇರೋದು ತೋಟದಲ್ಲಾಗಿರೋದ್ರಿಂದ ಊರೊಳಗಡೆ ದೇವಸ್ಥಾನ ಇರೋದು. ಹೋಗ್ತಾ ಹೋಗಬೇಕಾದ್ರೇ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿನ ಮಾಡಿಸಿ ಅವ್ರು ಹಾಗೆ ಹೊರಡ್ತಾರೆ. ಅಂದರೆ ನಾವು ಇನ್ನೊಂದು ಕಾರಲ್ಲಿ ಹೋಗ್ತಾ ಇದ್ದೀವಿ. ಬೇಗ ಹೋಗೋದಕ್ಕೆ ಅಂತೇಳಿ ಹುಡುಗ ಮತ್ತು ಮುತ್ತೈದೆಯರನ್ನ ಒಂದು 5-6 ಜನನ ಎರಡು ಕಾರಲ್ಲಿ ಮುಂಚೆ ಕಳಿಸಿದ್ವಿ. ಅವ್ರು ಹೋದ ಒಂದು ಅರ್ಧ ಗಂಟೆಗೆ ನಾವು ಕೂಡ ಹೊರಟ್ವಿ. ಅಂದರೆ ಅವ್ರ ಜೊತೆನೇ ಅವ್ರ ಹಿಂದೆಯೇ ಮನೆ ಬಾಗಿಲನ್ನ ಅವ್ರು ಹೋದ ತಕ್ಷಣ ಹಾಕ್ಕೊಂಡು ಹೋಗೋದು ಬೇಡ ಅಂತೇಳಿ ಒಂದು ಅರ್ಧ ಗಂಟೆ ಕಾದು ಅದಾದಮೇಲೆ ನಾವು ಹೊರಟ್ವಿ. ನಾವು ಹೋಗೋದ್ರೊಳಗಡೆ ಪುರೋಹಿತರು ಬಂದು ಚೌಟ್ರಿಯಲ್ಲಿ ಶಾಸ್ತ್ರದ ನೀರನ್ನ ತೊಗೊಂಬರೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಕೂಡ ಎಲ್ಲ ರೆಡಿಯಾಗಿದ್ದಿದ್ದರಿಂದ ಬೇಗನೆ ಶಾಸ್ತ್ರದ ನೀರ ತೊಗೊಂಬಂದ್ವಿ. ಯಾಕೆಂತಂದರೆ ನಾವು ರೆಡಿಯಾಗೋಕ್ಕೆ ಟೈಮೆಲ್ಲ ಬೇಕಲ್ಲ, ಅದಕ್ಕೋಸ್ಕರ 4 ಗಂಟೆಯವರೆಗೆ ನಾವು ಶಾಸ್ತ್ರದ ನೀರು ಕೂಡ ತೊಗೊಂಬಂದ್ವಿ. ನಮ್ಮ ಅಕ್ಕನ ಮಗಳು ಕಳಸ ಇಟ್ಕೊಂಡ್ರು. ಇನ್ನು ಉಳಿದಿರ್ತಕ್ಕಂಥವ್ರು 3 ಜನ ಮುತ್ತೈದೆಯವರು ಬಿಂದಿಗೆಗಳನ್ನ ಹೊತ್ತು ಶಾಸ್ತ್ರದ ನೀರು ತೊಗೊಂಬಂದ್ವಿ. ಇಟ್ಟ ಮೇಲೆ ನಾವಿವಾಗ ಹುಡುಗಿ ಕೂಡ ಬಂದರು. ಹುಡುಗಿ ಇನ್ನು ನಾವು ಹೋದ್ಮೇಲೆ ಶಾಸ್ತ್ರದ ನೀರು ತಂದಮೇಲೆ ಬಂದಿದ್ದು. ನಾವು ಹುಡುಗಿಗೆ ಆರತಿ ಮಾಡಿ ಅವಳನ್ನು ಕೂಡ ಚೌಟ್ರಿಲಿ welcome ಮಾಡಿದ್ವಿ ಅಂತಲೇ ಹೇಳ್ಬೋದು. ಹುಡುಗ welcome ಮಾಡೋದಕ್ಕೆ ಅಂತ ಅವನು ಕೂಡ ಬರೋದ್ರೊಳಗೆ ನಾವು ಹುಡುಗಿನ ಚೌಟ್ರಿ ಒಳಗಡೆ ಕರ್ಕೊಂಡೇ ಬಂದಿದ್ವಿ. ಹುಡುಗ welcome ಮಾಡೋಕ್ಕಾಗಲಿಲ್ಲ ಅಷ್ಟೇ. ಹುಡುಗಿ ಇಲ್ಲೇ ಹೆಗ್ಗೆರೆ ಹತ್ರ ಇರ್ತಕ್ಕಂಥ ಕುಂಕುಮ್ನಲ್ಲಿ ನಮ್ಮ ಹುಡುಗನ ಅತ್ತೆ ಮಗಳು ಅಂತ ನಾನು ಆಲ್ರೆಡಿ ಎಲ್ಲ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ. ಇದೀಗ ಅವಳು ಕೂಡ ಚೌಟ್ರಿ ಬಂದು ಬೇಗ ಬೇಗ ಎಲ್ಲರೂ ಕೂಡ ರೆಡಿ ಆದ್ವಿ. reception ಸ್ಟಾರ್ಟ್ ಆಗೇ ಹೋಯಿತು. ನಿಮ್ಮ ಜೊತೆ ಇನ್ನೊಂದು ವಿಷಯನ ಶೇರ್ ಮಾಡ್ಕೊಬೇಕು. ಈ ಮದುವೆಯಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಕ್ಲಿಪ್ ಮಾಡ್ಕೊಳೋದಕ್ಕೆ ಆಗಲ್ಲ. ಯಾಕೆ ಅಂತ ಅಂದರೆ ಮದುವೆ ನಮ್ಮದೇ ಆಗಿರೋದ್ರಿಂದ ಶಾಸ್ತ್ರಗಳೆಲ್ಲ ಇತ್ತು. ಎಲ್ಲ ಕಡೆ ನಾನು ಫೋನಲ್ಲಿ ವಿಡಿಯೋನ ಕ್ಯಾಪ್ಚರ್ ಮಾಡೋದಕ್ಕೆ ಆಗಲಿಲ್ಲ. ಇನ್ನು ಕ್ಯಾಮ್ರಾದಲ್ಲಿ ಮಾಡಿರೋರು ನಮಗೆ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಅಂದ್ಕೊಂಡಿದ್ದ ಥರ ವಿಡಿಯೋಗಳನ್ನ ಕೊಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನನ್ನ ಮಗನಿಗೆ ಹೇಳಿ ಸಾಧ್ಯವಾದಷ್ಟು ವಿಡಿಯೋನ ಕ್ಲಿಪ್ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ. ಹುಡುಗಿ ಈ ರೀತಿ reception ಗೆ ರೆಡಿಯಾಗಿದ್ಲು. ನೀವು reception ಡ್ರೆಸ್ನ ನೋಡ್ಬೋದು ಅವಳದು ಯಾವ ರೀತಿ ಇದೆ ಅಂತ. ಇದು ಬಂದು 13,000 ರೂಪಾಯಿ ಲೆಹೆಂಗ. ನಾವು ಇದನ್ನು ಚಿಕ್ಕಪೇಟೆಯಲ್ಲೇ ತೊಗೊಂಡ್ವಿ. ಅವಳಿಗಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಲೈಟ್ ಪಿಂಕ್ ಕಲರ್ನ ತೊಗೊಂಡಿದ್ವಿ. ಹಾಗೆ ನಮ್ಮ ಹುಡುಗ ಬ್ಲ್ಯಾಕ್ ಸೂಟನ್ನು ಹಾಕಿದ್ದ, ತುಂಬ ಚೆನ್ನಾಗಿ ಕಾಣ್ತಿತ್ತು. ಜೋಡಿ ಅಂತೂ ಮುದ್ದಾಗಿದೆ ಅಂತ ಅಂದರು ಬಂದವರೆಲ್ಲ. ಯಾಕೆ ಅಂತಂದರೆ ಸ್ವಲ್ಪ ಜೀನ್ಸ್ ಕೂಡ ಇರುತ್ತಲ್ಲ, ಅತ್ತೆ ಮಗಳೇ ಆಗಿರೋದ್ರಿಂದ ಮುಖನೂ ಕೂಡ ಹೊಂದಾಣಿಕೆ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. reception ನಲ್ಲಿ ನಾವು ಇರ್ತಕ್ಕಂಥ ವಿಡಿಯೋ ಕಡಿಮೆನೇ, ಅದರಿಂದ ಒಂದೆರಡು ಫೋಟೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ನೀವು ಅದರಲ್ಲಿ ನೋಡಿದ್ರೆ ನಾವೆಲ್ಲರೂ ಯಾವ ರೀತಿ ರೆಡಿಯಾಗಿದ್ದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದು ಫ್ಯಾಮಿಲಿ ಫೋಟೋ. ಅದಾದಮೇಲೆ ನೋಡಿ ರೇಖಾ ಈ ರೀತಿಯಾಗಿ ರೆಡಿಯಾಗಿದ್ಲು. ಹುಡುಗ ಹುಡುಗಿ ಹತ್ರ ಮಾತಾಡ್ತಾಯಿದ್ಲು. ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ನ ನಾನು ಕೆಳಗಡೆಯಿಂದಲೇ ಇಟ್ಕೊಂಡೆ. ಯಾಕೆಂತಂದರೆ ಯಾವಾಗಲೂ ನಾವು ಸ್ಟೇಜ್ ಹತ್ರ ಇರೋದು ತುಂಬ ಕಷ್ಟ ಅನ್ನಿಸ್ತಿತ್ತು. ಬಂದವ್ರನ್ನೆಲ್ಲ ಮಾತಾಡಿಸ್ಬೇಕು, ಎಷ್ಟೆಲ್ಲ ಕೆಲಸ ಇರುತ್ತೆ ಒಂದು ಮದುವೆ ಅಂತ ಅಂದರೆ ನಿಮಗೆ ಗೊತ್ತೇ ಇರುತ್ತೆ ಅಲ್ವಾ. ನೋಡಿ ಇವಾಗ ಹುಡುಗ ಹುಡುಗಿ ಇನ್ನೂ reception ಸ್ಟಾರ್ಟ್ ಆಗಿಲ್ಲ, ಈಗ ತಾನೇ ಹಾರ ಚೇಂಜ್ ಮಾಡಿಕೊಂಡು ನಿಂತ್ಕೊಂಡ್ರು. ನಾನು ಅಷ್ಟೇ ಇದರಲ್ಲಿ ವಿಡಿಯೋ ತೆಗೆದಿದ್ದು. ಈಗ ಫೋಟೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ನಾನು ಮತ್ತು ನಮ್ಮ ದೊಡ್ಡಕ್ಕ, ನನ್ನ ತಮ್ಮ, ಇನ್ನು ಉಳಿದಿದ್ದು ನಾವು 5 ಜನ ಈ ರೀತಿ ಡ್ರೆಸ್ ಆಗಿದ್ದು. ಹಾಗೆ ಫ್ಯಾಮಿಲಿ, ನಮ್ಮ ಅತ್ತೆಯವ್ರ ಫ್ಯಾಮಿಲಿ ಜೊತೆ ಎಲ್ಲರ ಜೊತೆಯೂ ಕೂಡ ಫೋಟೋ ತೆಗೆಸ್ಕೊಂಡ್ವಿ. ನಮ್ಮ ಫ್ಯಾಮಿಲಿ ಪೂರ್ತಿ ಫ್ಯಾಮಿಲಿ ಇದಾಗಿದೆ. 5 ಜನ ಮಕ್ಕಳು, 5 ಜನ ಅಳಿಯಂದರು, ಹಾಗೆ ಮೊಮ್ಮಕ್ಕಳು ಎಲ್ಲರೂ ಕೂಡ ಇದ್ದೀವಿ. ಇವ್ರು ಬಂದು ನಮ್ಮ ರೇಖುನ ಫ್ರೆಂಡು, ಕ್ಲಾಸ್ಮೇಟು, ಅವರು ಬಂದಿದ್ದರು. ಅವ್ರ ಜೊತೆನೂ ಕೂಡ ಒಂದು ಫೋಟೋ ತಗೊಂಡ್ವಿ. ನೋಡಿ ನಾನು ಮತ್ತು ರೇಖಾ ನನ್ನ ಮಗನ ಜೊತೆಲಿ ಫೋಟೋ ತೆಗೆಸ್ಕೊಂಡಿದ್ದೀವಿ. ನಾವು ಅವ್ರ ಅಮ್ಮಂದ್ರು ಅನ್ನೋದೇ ಅನಿಸಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಾಯಿದ್ರು. ನನ್ನ ಮಗ ಅಂತೂ ಸೂಟ್ ಹಾಕ್ಕೊಂಡು ಫುಲ್ ದೊಡ್ಡ ಹುಡುಗನ ಥರನೇ ಇದ್ದ. ನಾನು ಇದನ್ನು ರೀಲ್ಸ್ಗಾಗಿ ಕೊನೆಯಲ್ಲಿ ಅಂದರೆ reception ಎಲ್ಲ ಮುಗಿದ ಮೇಲೆ ಇದೊಂದು ಕ್ಲಿಪ್ಪಿಂಗ್ನ ತೆಗ್ಕೊಂಡಿದ್ದೆ ಕಣ್ರಿ. ಅದೊಂದೇ ಸಿಕ್ಕಿದ್ದು ನನಗೆ ವಿಡಿಯೋ ಅಂತ ಈ ವಿಡಿಯೋದಲ್ಲಿ ಹಾಕೋದಕ್ಕೆ. ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗೆಲ್ಲ ನಾನೊಬ್ಬಳೇ ತಗೊಂಡಿದ್ದೆ. 5 ಜನ ಅಂದರೆ ನಮ್ಮ ಅಕ್ಕನ ಮಗಳು, ನಾವು 4 ಜನ, ಎಲ್ಲೂ ಕೂಡ ಒಟ್ಟಿಗೆ ಫೋಟೋದಲ್ಲಿ ವಿಡಿಯೋದಲ್ಲಿ ನಾವಿಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ನಾವು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಹಸೆ ಬರೆದು ಇಲ್ಲಿ ಇವತ್ತು ಕೂಡ ಹಳದಿನ ಹಚ್ಚುತ್ತೀವಿ. ಒಂದು 3 ಹಳದಿ ಆಗ್ತವೆ ಅಂತ. ಮತ್ತು ಬಳೆ ಶಾಸ್ತ್ರ ಎರಡಕ್ಕೂ ಕೂಡ ರೆಡಿಯಾಗಿದ್ವಿ. ಅಲ್ಲೇ ನಿದ್ದೆ, ಕಣ್ಣೆಲ್ಲ ನಿದ್ದೆ ಎಳೀತಾಯಿತ್ತು. ಯಾಕೆ ಅಂತಂದರೆ ಟೈಮ್ ಬಂದು 1 ಗಂಟೆ ಆಗಿತ್ತು. ಬಳೆ ಶಾಸ್ತ್ರ ಮುಗಿದ ಮೇಲೆ ಹಳದಿ ಅರಿಶಿನ ಹಚ್ತಕ್ಕಂಥ ಶಾಸ್ತ್ರನೂ ಕೂಡ ಇತ್ತು. ಈಗ ಹುಡುಗಿಗೆ ಬಳೆ ಎಲ್ಲ ಪೂಜೆ ಮಾಡಿ ಬಳೆ ಹಾಕೋದಕ್ಕೆ ಶುರು ಮಾಡ್ತಾ ಇರ್ತಾರೆ. ಎಲ್ಲ ಕಡೆಯೂ ಈ ಶಾಸ್ತ್ರ ಇದ್ದೇ ಇರುತ್ತೆ ಅಂತ ಅಂದ್ಕೊತೀನಿ. ಮೇ ಬಿ ಈ ರೀತಿ ಬಳೆ ಪೂಜೆ ಮಾಡಿ ಬಳೆ ಹಾಕ್ತಕ್ಕಂಥವ್ರಿಗೆ ನಾವು ಹಪ್ಪಳ ಇದನ್ನೆಲ್ಲ ಕೊಡೋದು ನೋಡಿ ಅಲ್ಲಿ ಇಟ್ಕೊಂಡಿದ್ದಾರೆ. ಅಚ್ಚಂದಿ ಅಂದರೆ ಅರಿಶಿನ ಕೊಟ್ಟಿರ್ತಾರಲ್ಲ, ಅದನ್ನು ಕೂಡ ಅವತ್ತು ಅವ್ರಿಗೆ ಕೊಡೋದು. ಕಾಯಿ ಬಾಳೆಹಣ್ಣು ಇಟ್ಟು ಅವು ಬಳೆ ಹಾಕ್ತಕ್ಕಂಥವ್ರಿಗೆ ಕೊಡೋದು ನಮ್ಮ ಕಡೆ ಶಾಸ್ತ್ರ. ಎಲ್ರಿಗೂ ಕೂಡ ಅದನ್ನ ಅಚ್ಚಂದಿ ಅಂತ ಕರೀತಾರೆ ಅನಿಸುತ್ತೆ ಬಹುಶಃ. ಎಲ್ಲ ಕಡೆ ಈ ರೀತಿ ಶಾಸ್ತ್ರ ಇದ್ದೇ ಇರುತ್ತೆ. ಯಾರ ಕಡೆ ಇಲ್ವೋ ಅವ್ರು ಒಂದ್ಸರಿ ಕಮೆಂಟ್ ಮಾಡಿ, ಯಾಕಂದರೆ ನನಗೂ ಕೂಡ ತಿಳ್ಕೊಂಡಂಗಾಗುತ್ತೆ, ಹೋ ಈ ಸೈಡು ಈ ಶಾಸ್ತ್ರ ಇಲ್ಲ ಅಂತೇಳಿ. ನಮ್ಮ ಕಡೆ ಕರೆ ಬಳೆನೇ ಹಾಕೋದು. ಯಾರೋ ಒಬ್ಬರು ರೀಲ್ಸಲ್ಲಿ ಕಮೆಂಟಲ್ಲಿ ಕೇಳಿದ್ರು, ನೀವು ಕರಿ ಬಳೆನ ಹಾಕೋದು ಬ್ಲ್ಯಾಕ್ ಬಳೆನ ಹಾಕ್ಸೋದು ಅಂತ. ಖಂಡಿತವಾಗ್ಲೂ ಹೌದು, ನಮ್ಮ ಕಡೆ ಮದುವೆಯಲ್ಲಿ ಹೆಣ್ಣಿಗೆ ಕರಿ ಬಳೆನೇ ಹಾಕ್ಸೋದು. ಕರಿ ಬಳೆ ನಮ್ಮ ಕಡೆಯಲ್ಲಿ ಇದು ಹೊಸ ಹೆಣ್ಣು ಅನ್ನೋದನ್ನು ಸೂಚಿಸುತ್ತೆ. ಕರಿ ಬಳೆ ಹಾಕಿದ್ರೆ ಇತ್ತೀಚೆಗೆ ಎಲ್ಲರೂ ಕೂಡ ಕೈ ತುಂಬ ಕರಿ ಬಳೆನೇ ಹಾಕೋದ್ರಿಂದ ಹೊಸ ಹೆಣ್ಣ ಹಳೆ ಹೆಣ್ಣ ಏನೂ ಗೊತ್ತಾಗಲ್ಲ. ನಾವು ಕೂಡ ಈವನ್ ಕೈ ತುಂಬ ಕರಿ ಬಳೆನೇ ಹಾಕಿಸ್ಕೊಂಡ್ವಿ ಅಂತಲೇ ಹೇಳ್ಬೋದು. ಈಗ ಶುರುವಾಯಿತು. ಇದಾದಮೇಲೆ ಇನ್ನೇನು ಹಳದಿ ಹಚ್ಚುತ್ತೀವಿ. ಇಷ್ಟೇ ವಿಡಿಯೋ ತಕ್ಕೊಳಕ್ಕಾಗಿದ್ದು ನೋಡಿ. ಈ ಸೀರೆನೂ ಕೂಡ ನಾವು ಕಲ್ಲೂರಲ್ಲೇ ತೊಗೊಂಬಂದಿದ್ದು. ಹುಡುಗಿ ಉಟ್ಟಿರ್ತಕ್ಕಂಥ ಸೀರೆನ ನಾವೇ ಸೆಲೆಕ್ಟ್ ಮಾಡಿದ್ದು. ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ನಾವು ತೊಗೊಂಬಂದಿದ್ದು ಇದನ್ನು ಕಲ್ಲೂರಲ್ಲೇ. ಕಲ್ಲೂರಲ್ಲಿ ದೇವ್ರ ಮನೆ ಸಿಲ್ಕ್ಸಲ್ಲಿ ಅನಿಸುತ್ತೆ ಬಹುಶಃ.
ಇವು ರಿಂಗ್ ಬಳೆ, ಸಾಣೆ ಬಳೆ, ಬಳೆಗಳಲ್ಲೂ ಸಾಕಷ್ಟು ಟೈಪ್ಸ್ ಇದೆ. ನಾವು ತರಿಸಿದ್ದು ರಿಂಗ್ ಬಳೆ. ಯಾಕೆ ಅಂತಂದರೆ ಅವು ನೈಸ್ಗೆ ರಬ್ಬರ್ ಥರ ಒಂದೇ ಅಳತೆಲಿ ಇರುತ್ತೆ ಅನ್ನೋ ಕಾರಣಕ್ಕೆ ಇವಾಗೆಲ್ಲ ಬಳೆ ಶಾಸ್ತ್ರಕ್ಕೆ ರಿಂಗ್ ಬಳೆನೇ ತರಿಸ್ತಾರೆ. ಹುಡುಗಿ ಶಾಸ್ತ್ರ ಬಳೆದೆಲ್ಲ ಆದಮೇಲೆ ನಾನು ಕೂಡ ಬಳೆ ಹಾಕಿಸ್ಕೊಂಡೆ. ಅಷ್ಟರಲ್ಲಿ ನೋಡಿ ನಾನು ಉಟ್ಟಿರ್ತಕ್ಕಂಥ ಸೀರೆ ಯಾವ ರೀತಿ ಇದೆ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾನು ಇದನ್ನು ಫಸ್ಟ್ ಟೈಮ್ ಉಟ್ಟಿರೋದು. ಆದರೆ ಬ್ಲೌಸು ನಾನು ವಿತ್ ಬ್ಲೌಸು ಇದ್ರದ್ದು ಇರಲಿಲ್ಲ, ಅದಕ್ಕೋಸ್ಕರ ಬ್ಲ್ಯಾಕ್ ಬ್ಲೌಸ್ನ ಹಾಕಿ ಈ ಸೀರೆನ ಉಟ್ಟಿದ್ದೀನಿ. ನಿದ್ದೆ ಬರ್ತಾಯಿತ್ತು, ಆದರೂ ಕೂಡ ಶಾಸ್ತ್ರಕ್ಕೆ ಕೂರಲೇಬೇಕಲ್ಲ ಅಂತ ನಾನು ನೋಡಿ ಬಳೆ ಹಾಕಿಸ್ಕೊತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಬಳೆ ಟೈಟ್ ಆಗ್ತಾಯಿತ್ತು, ಅದಕ್ಕೋಸ್ಕರ ನೋವಿಂದು ಮುಖದಲ್ಲಿ ಛಾಯೆ ಕಾಣಿಸ್ತಾ ಇದೆ ನೋಡಿ. ಬಳೆ ಎಲ್ಲ ಹಾಕಿಸ್ಕೊಂಡ್ವಿ. ಇದಾದಮೇಲೆ ಹುಡುಗಿಗೆ ನಾವು ಹಳದಿನೂ ಕೂಡ ಹಚ್ಚಿದ್ವಿ. ಇದು ಮದುವೆ ವ್ಲಾಗು. ನಾನು ಎಲ್ಲ ಲಾಂಗ್ ಲಾಂಗ್ ಕ್ಲಿಪ್ಪಿಂಗ್ನ ತೊಗೊಳಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿದ್ದೀನಿ. ನಿಮ್ಗೆ ಹಂಗೆ ಅನ್ನಿಸ್ಬೋದು, ಆದರೆ ಪೂರ್ತಿ ಮದುವೆಯಲ್ಲಿ ಯಾವ್ಯಾವುದೆಲ್ಲ ಶಾಸ್ತ್ರ ಇತ್ತು ಅದರದ್ದೆಲ್ಲ ಸ್ವಲ್ಪ ಸ್ವಲ್ಪನಾದರೂ ವಿಡಿಯೋ ಇದೆ, ಮಿಸ್ ಅಂತೂ ಮಾಡಿಲ್ಲ. ತುಂಬ ಕಷ್ಟಪಟ್ಟು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು ಅಂತ ಈ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿದೆ ಅಂತಲೇ ಹೇಳ್ಬೋದು. ಹುಡುಗ ಮತ್ತು ಹುಡುಗಿ ಇಬ್ಬರಿಗೂ ಕೂಡ ಈ ರೀತಿ ಹಳದಿ ಶಾಸ್ತ್ರನ, ಅಂದರೆ ಅರಿಶಿನ ಹಚ್ತಕ್ಕಂಥ ಶಾಸ್ತ್ರನ ಮಾಡಿದ್ವಿ. ಇದೆಲ್ಲ ಮುಗಿದ ಮೇಲೆ ಅವರಿಬ್ಬರು ಹೋಗಿ ಸ್ನಾನ ಮುಗಿಸಿ ಫ್ರೆಶ್ ಅಪ್ ಆಗಿ ಮಲಗಿದ್ರು. ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತೇಳಿ ನಾವು ಕೂಡ 1 ಅವರ್ ಮಲ್ಗೋಣ, ಮುಹೂರ್ತದ ನೀರ ತರೋದ್ರೊಳಗಡೆ ಬೇಗ ಎದ್ದು ರೆಡಿ ಆಗೋಣ ಅಂತೇಳಿ ಹೊರಟ್ವಿ. ನಾವು ಹೋಗೋವಷ್ಟರಲ್ಲಿ ಅಂದರೆ ಬೆಳಗ್ಗೆ ಮುಹೂರ್ತಕ್ಕೆ ಸೆಂಟರ್ ಮಂಟಪ ಹೇಳಿದ್ವಿ, ಅದನ್ನು ರೆಡಿ ಮಾಡ್ತಾಯಿದ್ರು. ಏಕೆಂದರೆ ಬೆಳಗ್ಗೆ ಮುಹೂರ್ತದ ಟೈಮ್ ಹೊತ್ತಿಗೆ ಅದನ್ನೆಲ್ಲ ಅರೇಂಜ್ ಮಾಡೋಕ್ಕಾಗಲ್ಲ ಅಂತೇಳಿ ಅವರೆಲ್ಲ ಬಂದು ಅದನ್ನು ರೆಡಿ ಮಾಡ್ತಾಯಿದ್ರು. ನಾನು ಅದನ್ನು ಕೂಡ ಒಂದು ನಿಮಿಷ ನೋಡಿದೆ ಯಾವ ರೀತಿ ರೆಡಿ ಮಾಡ್ತಾರೆ ಅಂತ. ಇದಾಗಿತ್ತು ಈ ವ್ಲಾಗು. ಇನ್ನು ಕಂಟಿನ್ಯೂಷನ್ ವ್ಲಾಗು ನಾಳೆ ವ್ಲಾಗಲ್ಲಿರುತ್ತೆ. ಅಂದರೆ ಮುಹೂರ್ತ, ಬಾಗಿಲು ಪೂಜೆ, ಈ ರೀತಿ ಉಳಿದಿರ್ತಕ್ಕಂಥ ವ್ಲಾಗಾಗಿ ಕಾಯ್ತಾ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ.